ಸಾಕಷ್ಟು.
ಹೊರಗಡೆಯಿಂದ ತಂದು ಏನು ಮಾಡಕ್ ಆಗೋದಿಲ್ಲ ಈಗ.
ಹೌದು.
ಹೋದ್ ಸಾರಿ ಅಷ್ಟು ಮಳೆ ಬಂದದಲ್ಲ, ಒಂದೇ ಒಂದ್ ಡ್ರಾಪ್ ನೀರಲ್ಲಿ ನಿಂತಿಲ್ಲ, ಆಚೆ ಕರೆದಿಲ್ಲ.
ಹಾ. ಹ್ಮ್ ಹ್ಮ್
ಕೆಲವು ತೆಂಗಿನ ಗಿಡಗಳು ಯಾಕೆ ಹಿಂಗಾಗ್ಬಿಟ್ವಲ್ಲ ಹೋಗ್ಬಿಡ್ತವೆ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಈ ಸಾರಿ ಬಹಳ ಚೆನ್ನಾಗಿ ಡೆವಲಪ್ ಆಗಿದ್ದಾವೆ.
ಹ್ಮ್
ಅಲ್ಲ, ಭೂಮಿ ಉಳುಮೆ ಮಾಡೋದಿಲ್ಲ ನಾವು, ಉಳುಮೆನೂ ನಿಲ್ಲಿಸ್ಬಿಟ್ಟಿದ್ದೀವಿ ಈಗ.
ಹಾ.
2016ರಿಂದ ಈಚೆಗೆ ಉಳುಮೆನೂ ಮಾಡಿಲ್ಲ.
ಹ್ಮ್ ಹ್ಮ್
ಈಗೇನಿಲ್ಲ, ಒಂಥರ ಹಾಸಿಗೆ ಮೇಲೆ ಓಡಾಡ್ದಂಗೆ ಆಗ್ತದೆ.
ಹ್ಮ್ ಹೌದು, ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ ಸರ್.
ಹೌದೌದು.
ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ದಿನ ನಾವು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿ ಕೋಳಾಲ ಪಂಚಾಯಿತಿ ಕಾಟನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಇವತ್ತು ನಾವು ನಮ್ಮ ಸಾವಯವ ಕೃಷಿಕರಾದಂತ ಲಿಂಗಪ್ಪ ಮಾಸ್ಟರ್ ಅವರ ತೋಟದಲ್ಲಿ ಇವತ್ತು ನಾವು ಭೇಟಿ ಕೊಟ್ಟಿದ್ದೇವೆ.
ಹ್ಞೂ
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ತಮ್ಮ ಪರಿಚಯ ಸರ್?
ನಾನು ನಿವೃತ್ತ ಶಿಕ್ಷಕ, ಇದೇ ಕಾಟೇನಹಳ್ಳಿ ಗ್ರಾಮದವರನೇನೆ.
ಹಾ ಸರ್. ಸರ್ ಒಟ್ಟಾರೆ ಇದು ಎಷ್ಟು ಎಕರೆ ಜಮೀನಿದೆ?
5 ಎಕರೆ.
5 ಎಕರೆ ಬೌಂಡ್ರಿ.
5 ಎಕರೆ, ಇಂದು 250 ತೆಂಗಿನ ಗಿಡ ಇದೆ.
ಹಾ, 250 ತೆಂಗು.
ಹಾಂ, 1500 ಅಡಿಕೆ ಗಿಡ ಬರುತ್ತೆ.
ಹಾ, 1500 ಅಡಿಕೆ ಗಿಡ ಬರುತ್ತೆ.
ಹ್ಞೂ, ಎಲ್ಲ ಸೇರಿ.
ಮತ್ತೆ ಕೆಳಗಡೆ ಬರೀ ಅಡಿಕೆ ಇದೆಯಲ್ಲ ಸರ್, ಅದನ್ನು ಸೇರಿ.
ಹೌದೌದು. ಹ್ಞೂ,
ಹೌದ್ರಾ ಸರ್? ಇದು ಈ ಒಂದು ಅಡಿಕೆ ಮರಕ್ಕೆ ಎಷ್ಟು ವರ್ಷ ಆಗಿದೆ ಸರ್?
ಇದು ಆಲೆ 5 ವರ್ಷ, ಇದು 6ನೇ ವರ್ಷ, 6 ವರ್ಷ.
5ರಿಂದ 6.
ಹ್ಞೂ, ಬೆಳೆ ಬರ್ತಾ ಇದೆ.
ಇನ್ನು ಇವಾಗ ಬೆಳೆ ಹೊಡೆಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಮೊದ್ಲು ನೀರಿಲ್ಲ ಅಂತ ಏನೋ ಹೇಳಿದ್ರಿ, ಅದ್ರಿಂದನೇ ಇದು ಕುಂಠಿತ ಆಗಿರೋದು ಒಂದ್ ಸ್ವಲ್ಪ.
ಹೌದೌದು ಹೌದೌದೌದು. ತೆಂಗೆಲ್ಲ ಅಲೆ ಭಾಳ ಇದಾಗಿತ್ತು.
ಹಾ
ಇವೆಲ್ಲ ಈ ವರ್ಷದಿಂದ ಈಚೆಗೆನೇ ಕಾಯಿ ಬಿಡ್ತಾ ಇರೋದು.
ಹಾ
ಅಲ್ಲ, ಭೂಮಿ ಉಳುಮೆ ಮಾಡೋದಿಲ್ಲ ನಾವು, ಉಳುಮೆನೂ ನಿಲ್ಲಿಸ್ಬಿಟ್ಟಿದ್ದೀವಿ ಈಗ.
ಹಾ
2016ರಿಂದ ಈಚೆಗೆ ಉಳುಮೆನೂ ಮಾಡಿಲ್ಲ.
ಹ್ಮ್ ಹಾ
ಆ ಕಳೆ ಏನು ಬರ್ತದೆ, ಕಳೆನೇ ವರ್ಷಕ್ಕೆ ಒಂದ್ಸಾರಿ ಎರಡು ಸಾರಿ ಕಟ್ ಮಾಡ್ತೀವಿ.
ಹ್ಮ್ ಅದಲ್ಲೇ ಹಸಿರೆಲೆ ಗೊಬ್ಬರ ಆಗಿ ಅದು ಗೊಬ್ಬರ ಕೂಡ ಆಗಿ ಪರಿವರ್ತನೆ ಆಗುತ್ತೆ, ಮಣ್ಣು ಮೃದುವಾಗುತ್ತೆ.
ಅದಲ್ಲೇ. ಹೌದೌದು, ಗೊಬ್ಬರ ಆಗುತ್ತೆ, ಗೊಬ್ಬರ ಆಗುತ್ತೆ. ಹೌದು, ಪರಿವರ್ತನೆ ಆಗ್ತದೆ, ಮೃದುವಾಗುತ್ತೆ.
ಮೃದುವಾಗೋದ್ರಿಂದ ಏನಾಗುತ್ತೆ ಅಂದ್ರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ increase ಆಗುತ್ತೆ.
ಸ್ಟೀಲ್ ಎಷ್ಟೇ ಮಳೆ ಹುಯ್ದ್ರು ಈ ಭೂಮಿನಲ್ಲಿ ನೀರು ಆಚೆಗೆ ಹೋಗೋದಿಲ್ಲ.
ಅಂದ್ರೆ ಹಾ
ಇಲ್ಲಿ ನೋಡಿ, ಹೋದ್ ಸಾರಿ ಅಷ್ಟು ಮಳೆ ಬಂದದಲ್ಲ, ಒಂದೇ ಒಂದು ಡ್ರಾಪ್ ನೀರು ಎಲ್ಲಿ ನಿಂತಿಲ್ಲ, ಆಚೆ ಹರಿದಿಲ್ಲ.
ಹಾ ಹ್ಮ್ ಹ್ಮ್ ಅಂದ್ರೆ ಭೂಮಿನಲ್ಲಿ ಇರ್ತಕ್ಕಂತ ಈ ಏನ್ ಹೇಳ್ತೀವಿ ನಾವು ಒಂದು ನ್ಯೂಟ್ರಿಯೆಂಟ್ಸ್ಗಳು, ಸಾರಾಂಶಗಳು ಭೂಮಿಯಿಂದ ನಮ್ಮ ಹೊಲದಿಂದ ಇನ್ನೊಂದು ಹೊಲಕ್ಕೆ ಹರಿದು ಹೋಗೋದು ಇಲ್ಲ.
ಅಷ್ಟು ನೀರು. ಹಾಂ, ಹೌದು. ಇಲ್ಲ ಇಲ್ಲ, ಹೋಗಿಲ್ಲ, ಹೋಗೋದು ಇಲ್ಲ.
ಹಾ ಹೇಳ್ತೇವೆ.
ಅದೇ ಎರೆಹುಳುನು ಡೆವಲಪ್ ಆಗಿದೆ, ಎರೆಹುಳು ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ.
ಹಾ ಸರ್, ಮೊದ್ಲಿಂದನೂ ಎರೆಹುಳು ಇತ್ತಾ ಅಥವಾ?
ಇಲ್ಲ, ಮೊದ್ಲೆಲ್ಲ ರೇಷ್ಮೆ ಇತ್ತಿದು.
ಹಾ
ರೇಷ್ಮೆ ಇದ್ದಾಗ ಕೆಮಿಕಲ್ ಯೂಸ್ ಮಾಡೋರು, ಸಿಕ್ಕಾಪಟ್ಟೆ ಹಾಕ್ಯಾವ ಕೆಮಿಕಲ್.
ಹ್ಮ್ ಹ್ಮ್
ಆ ರೇಷ್ಮೆ ಕಿತ್ತಾಕಿ ನಾವು ಈ ತೋಟ ಶುರು ಮಾಡಿದ್ಮೇಲೆ ಏನೂ ಮಾಡಿಲ್ಲ, ಏನೂ ಹಾಕಿಲ್ಲ, ಕೆಮಿಕಲ್ ಇದೇ ಮಾಡಿಲ್ಲ.
ಹ್ಮ್ ಹ್ಮ್ ಈ 3 ವರ್ಷದಿಂದ ಹಿಂದಿದ್ದಕ್ಕೂ ಇವಾಗಿರೋದಕ್ಕೂ ವ್ಯತ್ಯಾಸಗಳು ಅಂದ್ರೆ ಡಾಕ್ಟರ್ ಸೈಲ್ ಯೂಸ್ ಮಾಡಿದ್ರಿ ನಮ್ ಪರಿಚಯ ಆದ್ಮೇಲೆ ವರ್ಷಕ್ಕೆ 2 ಸಾರಿ.
ಅವಾಗ ಭೂಮಿ ಗಡಿಸಿತ್ತು, ಭೂಮಿ ಗಡಿಸಿತ್ತು ಅವಾಗ, ಬಹಳ ಓಡಾಡಕ್ ಆತಿರ್ಲಿಲ್ಲ.
ಹ್ಮ್ ಹ್ಮ್
ಈಗೇನಿಲ್ಲ, ಒಂಥರ ಹಾಸಿಗೆ ಮೇಲೆ ಓಡಾಡ್ದಂಗೆ ಆಗ್ತದೆ.
ಹ್ಮ್ ಹೌದು, ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ ಸರ್, ಹಸಿರೆಲೆ ಗೊಬ್ಬರ ಆಗಿರ್ಬೋದು.
ಹೌದೌದು.
ಇಲ್ಲಿ ನೋಡಿ ಗ್ಲಿರಿಸಿಡಿಯಾ ಇದೆ, ಗೊಬ್ಬರದ ಗಿಡ. ಸರ್, ಈ ಒಂದು ನಾಲೆಡ್ಜ್ ನಿಮ್ಗೆ ಎಲ್ಲಿಂದ ಬಂತು ಸರ್?
ಇದು ನಾವದೇ ಬಿಡಿ, ಇದ್ರಲ್ಲಿ ವಿಡಿಯೋದಲ್ಲಿ ನೋಡ್ತಾ ನೋಡ್ತಾ ಇದು ಮಾಡ್ಕೊಂಡು ಎಲ್ಲ ಹೋದ್ ಸಾರಿ ಎಲ್ಲ ಉಣಿಸಿದ್ದೆ.
ವಿಡಿಯೋದಲ್ಲಿ. ಹ್ಞೂ ಸರ್, ಸಾಕಷ್ಟು ಗಿಡ ಹಾಕೊಂಡಿದ್ರ ಮಧ್ಯ ಮಧ್ಯದಲ್ಲಿ.
ಎಲ್ಲ ಕಡೆನೂ ಇಲ್ಲ ಇಲ್ಲ ಉಣಿಸಿದ್ದೀನಿ. ಇನ್ನೂ ಸ್ವಲ್ಪ ಎಲ್ಲ ಉಣಿಸ್ಬೇಕು ಹೋಗಿರೋವು.
ಟೋಟಲ್ ಬೌಂಡ್ರಿ ಸುತ್ತ ಹಾಕೊಂಡ್ಬಿಟ್ಟಿದ್ದೀರಾ ಗ್ಲೇರಸಡಿ?
ಹ್ಞೂ, ಬೌಂಡ್ರಿ ಸುತ್ತ ಹಾಕಿದ್ದೀನಿ.
ಬೌಂಡ್ರಿ ಸುತ್ತ ಗ್ಲೇರಸಡಿ ಸಾಕಷ್ಟಿದೆ.
ಹ್ಮ್ ಹ್ಮ್ ಹೊರಗಡೆಯಿಂದ ತಂದು ಏನು ಮಾಡೋಕ್ಕಾಗೋದಿಲ್ಲ ಈಗ.
ಹೌದು.
ಹೊರಗಡೆಯಿಂದ ಎಷ್ಟು ಅದನ್ನು ಮಾಡಿ ನೋಡಿದ್ದೀನಿ ನಾನು.
ಹ್ಮ್
15 ದಿನಗಟ್ಲೆ ಲೋಡ್ ಗಟ್ಲೆ ತಗೊಂಬಂದು ಅದನ್ನ ಚಾಪ್ಟ್ರಲ್ಲಿ ಕಟ್ ಮಾಡಿಸಿ ಅದನ್ನು ಹಾಕ್ಸಿ ಅದನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಬರ್ತೈತೆ.
ಹೌದು.
ಈಗ ಇದ್ರಾಗ ಏನಿಲ್ಲ, ಒಂದ್ ಸಾರಿ ಇದು ಮಾಡಿಬಿಟ್ರೆ ವರ್ಷಕ್ಕೆ 2 ಸಾರಿ ಕಟ್ ಮಾಡಿ ಹಾಕ್ಬೋದು.
ಹ್ಮ್ ಹೌದು, ಕಟ್ ಮಾಡಿ ಹಾಕ್ತೀರಾ, ಆಮೇಲೆ ಅದ್ರ ಮೇಲ್ಗಡೆ ಡಾಕ್ಟರ್ ಸಾಯಿಲ್ ಒಯ್ತೀರಾ. ಡಾಕ್ಟರ್ ಸಾಯಿಲ್ ಒಯ್ದಾಗ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಗುತ್ತೆ, ಎರೆಹುಳುಗಳು ಉತ್ಪತ್ತಿ ಆಗುತ್ತೆ.
ಹೌದೌದು ಹೌದೌದು. ಹಾ, ಆಗಿದೆ ಆಗಿದೆ.
ಅವೆಲ್ಲ ತಿಂದು ತಿಂದು ಗೊಬ್ಬರ ಮಾಡಿ ಕಂಪ್ಲೀಟ್ ಕಾಂಪೋಸ್ಟ್ ಆಗುತ್ತೆ.
ಹ್ಮ್
ಇಡೀ ಜಮೀನು ತೋಟ ಪೂರ್ತಿ ಕಾಂಪೋಸ್ಟ್ ಆಗುತ್ತೆ.
ಆಗಿದೆ ಆಗಿದೆ ಆಗಿದೆ.
ಆಗಿದೆಯಾ ಸರ್? ಸೊ ಸರ್, ಅಂದ್ರೆ ಒಟ್ಟಾರೆಯಾಗಿ ನಿಮ್ಗೆ ಸಾವಯವ ಕೃಷಿ ಮಾಡೋದ್ರಿಂದ ಒಂದು ಉತ್ತಮವಾದಂತ ರಿಸಲ್ಟ್ ಆಗಿರ್ಬೋದು, ಅಂದ್ರೆ ಇಳುವರಿಗಳನ್ನಾಗಿರ್ಬೋದು, ಭೂಮಿ ತಾಯಿ ರಕ್ಷಣೆ ಆಗಿರ್ಬೋದು, ವಿಷಮುಕ್ತ ಆಹಾರವನ್ನಾಗಿರ್ಬೋದು, ಇದೆಲ್ಲವನ್ನ ನಮ್ಮ ಜಗತ್ತಿಗೆ ಕೊಡೋದಕ್ಕೆ ರೈತರಿಂದ ಸಾಧ್ಯ ಇದೆ ಅಲ್ವಾ ಸರ್?
ಸಾಧ್ಯ ಇದೆ,
ಈ ಡಾಕ್ಟರ್ ಸಾಯಿಲ್ ಜೈವಿಕ ದ್ರವರೂಪದ ಗೊಬ್ಬರವನ್ನ ನೀಡೋದ್ರಿಂದ ಉಪಯೋಗ ಆಗ್ತಾ ಇದೆಯಾ ಸರ್?
ಆಗುತ್ತೆ ಆಗುತ್ತೆ.
ನಿಮ್ಮ ಅನಿಸಿಕೆಯನ್ನು ಒಂಚೂರು ಹೇಳ್ಬಿಡಿ ಸರ್.
ಅಲ್ಲ, ಅದು ಹಾಕೋದ್ರಿಂದ ಎರೆಹುಳು ಡೆವಲಪ್ ಆಗುತ್ತೆ.
ಹ್ಮ್
ಎರೆಹುಳು ಡೆವಲಪ್ ಆಗುತ್ತೆ, ಭೂಮಿ ತೊಳ್ಳಾಗುತ್ತೆ.
ಹ್ಮ್
ಎಷ್ಟೇ ಮಳೆ ಹೋದ್ರೂ ನೀರು ಅಲ್ಲೇ ಇಂಗುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ,
ಹ್ಮ್ ಹ್ಮ್ ಯಾವುದೇ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಬರಲ್ಲ ಗಿಡಗಳಿಗೆ.
ಬರೋದಿಲ್ಲ. ಕೆಲವು ತೆಂಗಿನ ಗಿಡಗಳು ಯಾಕೆ ಹಿಂಗಾಗ್ಬಿಟ್ವಲ್ಲ ಹೋಗ್ಬಿಡ್ತವೆ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಈ ಸಾರಿ ಭಾಳ ಚೆನ್ನಾಗಿ ಡೆವಲಪ್ ಆಗಿದ್ದಾವೆ.
ಹ್ಮ್ ಅಂದ್ರೆ ಕಂಟಿನ್ಯೂಸ್ ಆಗಿ ಆಗ್ತಾ ಹೋಗ್ಬೇಕು.
ಹೌದೌದು.
ಸುಮ್ನೆ ಯಾವಾಗ್ಲೋ ಒಂದ್ಸರಿ ಯಾವ್ದೋ ಒಂದ್ ವಿಡಿಯೋ ನೋಡಿ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಒಂದೇ ಒಂದ್ಸರಿ ಹೋಗಿ ಯಾರೋ ಒಂದ್ ಡಬ್ಬ ಕೊಟ್ರು ಅಂತ ತಂದ್ರದು ಉಯ್ಯೋದು ಮಾಡ್ಬಿಟ್ರೆ ರಿಸಲ್ಟ್ ಖಂಡಿತ ಬರಲ್ಲ ಅಲ್ವಾ ಸರ್?
ಹಾಂ ಹಾಂ ಹೌದೌದು.
ಕರೆಕ್ಟ್ ಕಂಟಿನ್ಯೂಸ್ ಆಗಿ ವರ್ಷಕ್ಕೆ 3 ಸಾರಿ ಡಾಕ್ಟರ್ ಸಾಯಿಲ್, ವರ್ಷಕ್ಕೆ 3 ಸಾರಿ ಜೀವಾಮೃತ, ಆಮೇಲೆ ಡಾಕ್ಟರ್ ಸಾಯಿಲ್ ಬಯೋಸ್ಟಿಮ್ಯುಲೆಂಟ್ಗಳು, ಆಮೇಲಿಂದ ಈ ಒಂದು ಮಲ್ಚಿಂಗ್ ಆಗಿರ್ಬೋದು, ಉಳುಮೆ ಮಾಡದಿರತಕ್ಕಂಥ ಝೀರೋ ಕಲ್ಟಿವೇಶನ್ ಆಗಿರ್ಬೋದು, ಹಸಿರೆಲೆ ತ್ಯಾಜ್ಯಗಳಾಗಿರ್ಬೋದು, ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು.
ಮಲ್ಚಿಂಗ್ ಯಾವಾಗಲೂ ಇರಬೇಕು ತೋಟದಲ್ಲಿ. ಹ್ಮ್ ಹ್ಮ್.
ಸೊ ಇದನ್ನೆಲ್ಲವನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಿದಾಗ ರೈತರ ಜಮೀನು ಪರಿವರ್ತನೆ ಆಗುತ್ತೆ. ಅಂದ್ರೆ ಮಣ್ಣು ಪರಿವರ್ತನೆಯ ಹಂತಕ್ಕೆ ಬರುತ್ತೆ, ಮಣ್ಣಲ್ಲಿ ಫಲವತ್ತತೆ ಜಾಸ್ತಿ ಆಗುತ್ತೆ. ಸರಿ ಸರ್, ತುಂಬಾ ಧನ್ಯವಾದಗಳು. ಸೊ ರೈತ ಬಾಂಧವರೇ, ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ ನಂತರ ತಮಗೂ ಕೂಡ ತಮ್ಮ ತೋಟದಲ್ಲಿಯೂ ಕೂಡ ಈ ಒಂದು ಸಾವಯವ ಕೃಷಿ ನಿರ್ವಹಣೆ ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ತುಮಕೂರು ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ರೈತ ಬಾಂಧವರು ಮಾತ್ರ ಸಂಪರ್ಕಿಸಿ. ನನ್ನ ದೂರವಾಣಿಯ ಸಂಖ್ಯೆ 6361796365.